ಬಳೋ ಭಾರತ ಮಾತಾ ಬಳೋ ಕಾಂಗ್ರೆಸ್ ಪಾರ್ಟಿ ಕೆ ವೇದಿಕೆ ಮೇಲೆ ಆಸೀನರಾದಂತ ನಮ್ಮ ಎಐ ಸಿ ಕಾರ್ಯದರ್ಶಿ ಆದಂತ ಅಭಿಷೇಕ್ ದತ್ತ ಜಿ ಅವರೇ ನಮ್ಮ ಉಸ್ತುವಾರಿ ಆದಂತ ಎಂ ಸಿ ಆದಂತ ನಾರಾಯಣ ಸ್ವಾಮಿ ಅಣ್ಣನವರೇ ನಮ್ಮ ಇನ್ನೊಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿ ಆದಂತ ವೆಂಕಟೇಶ್ ಅಣ್ಣವರೇ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಅಣ್ಣವರೇ ನಮ್ಮ ಲೋಕಸಭೆಯ ಕಳೆದ ಅಭ್ಯರ್ಥಿಯಾದಂತ ಆದಂತ ಗೌತಮ್ ಅಣ್ಣನವರೇ ಇಲ್ಲಿ ವೇದಿಕೆ ಮೇಲೆ ಮತ್ತು ವೇದಿಕೆ ಮುಂಭಾಗದಲ್ಲಿರುವಂತ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡ್ರೆ ಅಣ್ಣ ತಮ್ಮಂದ್ರೆ ಅಕ್ಕ ತಂಗೇರೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಬಂದಿರುವಂತ ವಿಷಯ ಈಗಾಗಲೇ ತಿಳಿಸಿದ್ದಾರೆ ಮುಂದೆ ವಿಧಾನ ಪರಿಷತ್ ಪದವೀಧರ ಕ್ಷೇತ್ರದ ಎಲೆಕ್ಷನ್ ಬರ್ತಾ ಇದೆ ಅದರದ ಉದ್ದೇಶದಿಂದ ಮುಂದಿನ ಕಾರ್ಯರೂಪಗಳ ಬಗ್ಗೆ ಈಗಾಗಲೇ ನಮ್ಮ ಎಲ್ಲ ಮುಖಂಡರು ಹೇಳಿದ್ದಾರೆ ಪ್ರತಿಯೊಂದು ಬೂತಲ್ಲೂ ಕೂಡ ನೀವೇ ಕ್ಯಾಂಡಿಡೇಟ್ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಯಾರ್ಯಾರು ಪದವೀಧರ ಇದ್ದಾರೆ ಅದನ್ನ ನಮ್ಮ ಗಮನಕ್ಕಾದ್ರೂ ತನ್ನೇ ಇಲ್ಲ ನೀವೇ ಸೇರಿಸಿದ್ರು ಸರಿ ಯಾಕಂದ್ರೆ ಈಗ ಡಿಸೆಂಬರ್ ಐದನೇ ತಾರೀಕಿನ ಡೇಟ್ ಕೊಟ್ಟಿದ್ದಾರೆ ಆ ಡೇಟ್ ಒಳಗಡೆ ಇಲ್ಲಿ ನಾವು ಈಗ ಸೇರ್ಸ್ಬೇಕಾಗತ್ತೆ ಅವ್ರಿಗೆ ಓಟಿಂಗ್ ಪರ್ ಬರ್ಬೇಕಾದ್ರೆ ನಾವು ನಿಮ್ಮ ಬುದ್ಧ ಬುದ್ಧಲ್ಲಿ ಇದ್ದಾರೆ ನಮ್ಮ ಗಮನಕ್ಕೆ ಬಂದ್ರೆ ನಾವು ಅದನ್ನ ಫಾಲೋ ಅಪ್ ಮಾಡ್ತೀವಿ ನಮ್ಮ ಗಮನಕ್ಕೆ ತನ್ನಿ ಅದೇ ರೀತಿ ಈಗ ನಾರಾಯಣ್ ಅವರು ಎರಡನೇ ಬಗ್ಗೆ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕೊಡ್ತಾ ಅಂತ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಕೊರತೆ ಒಂದೇ ಅಲ್ಲ ಇನ್ನೂ ಬೇರೆ ಬೇರೆ ರೀತಿ ಇದೆ ದಯವಿಟ್ಟು ಕ್ಷಮಿಸಬೇಕು ನಾನು ಹೇಳುವ ವಿಷಯ ಈಗ ನಮ್ದು ಸರ್ಕಾರ ಇದೆ ನಾವು ನಾಮಿನೇಷನ್ ಬಗ್ಗೆ ನಾವು ಮೂರ್ನಾಲ್ಕು ಸಲ ನಾವು ನಾವು ಕೊಟ್ಟಿದೀವಿ ಲಿಸ್ಟ್ ಕೊಟ್ಟಿದೀವಿ ಆದ್ರೆ ಕೆಲವು ಮಾತ್ರ ಬಂದು ಇನ್ ಬಂದಿಲ್ಲ ಅದಕ್ಕೆ ನಮ್ಮಲ್ಲಿ ಅಸಮಾಧಾನ ಜಾಸ್ತಿ ಇದೆ ಕೆಲವು ಮಾತ್ರ ಬಂದು ಇನ್ ಬಿಕ್ಕಿದ್ ಬಂದಿಲ್ಲ ಅಂತ ದಯವಿಟ್ಟು ಅದನ್ನ ಗಮನ ಕೊಟ್ಟು ಅದನ್ನ ಕ್ಲಿಯರ್ ಮಾಡ್ಕೊಡ್ಬೇಕಂತ ನಾನು ವಿವೇತಕೆ ಮುಖಾಂತರ ನಾನು ಕೇಳ್ಕೊಂತ ಇದೀನಿ ನಮ್ಮಲ್ಲಿ ಈಗ ಪ್ರತಿ ತಿಂಗಳು ಎರಡು ತಿಂಗಳಿಗೊಮ್ಮೆ ಕೆಲವು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ವಿ ಪಕ್ಷದ ದಲ್ಲಿ ಕೆಲವು ಕಾರ್ಯಕ್ರಮ ಹಮ್ಮಿಕೊಂಡಿದೆ ಉದಾಹರಣೆಗೆ ನಾನು ಮೊದಲನೇ ಹಂತದಲ್ಲಿ ಐದು ಕಾರ್ಯಕ್ರಮಗಳ ಹೆಸರುಗಳು ಹೇಳ್ತೀನಿ ಒಂದನೇದು ದೀರ್ಘ ಸುಮಂಗ್ಲಿ ಭವ ಎರಡನೇದು ಮಾತೃದೇವ ಭವ ಮೂರನೇದು ಆಚಾರ್ಯ ದೇವ ಭವ ನಾಲ್ಕನೇದು ಕಾಯಕ ದೇವ ಭವ ಮತ್ತು ಐದನೇದು ಜೀವ ಸಂಜೀವನಿ ಅಂತ ಐದು ಕಾರ್ಯಕ್ರಮಗಳ ಹಮ್ಮಿಕೊಂಡಿದಿವಿ ನಾವು ಈ ಕಾರ್ಯಕ್ರಮಗಳನ್ನ ಮಾಡ್ಬೇಕಾದ್ರೆ ನಮಗೆ ಮುಂಚೂಣಿ ಘಟಕಗಳು ತುಂಬಾ ಅವಶ್ಯಕತೆ ಇದೆ ಯಾಕಂದ್ರೆ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಮಿನಿಮಮ್ ನಮ್ಗೆ ಲೀಡರ್ಗಳು ಒಂದ್ ಐನೂರು ಜನ ಆದ್ರೂ ನಮಗೆ ಅವಶ್ಯಕತೆ ಇರುತ್ತೆ ಅದರಿಂದ ನಾವು ಎವ್ರಿ ಮಂತ್ ನಾವು ಪ್ರೋಗ್ರಾಮ್ ಮಾಡೋದ್ರಿಂದ ನಮಗೆ ಈ ಸಂಘಟನೆ ಮಾಡಕ್ಕೆ ನಮಗೆ ಲೀಡರ್ ತುಂಬಾ ಅವಶ್ಯಕತೆ ಈಗ ಮುಂಚೂಣಿ ಘಟಕಗಳು ನಾವು ಅಪ್ ಮಾಡಕ್ ಕೂಡ ನಮಗೆ ತೊಂದರೆ ಆಗ್ತಾ ಇದೆ ಇದು ತಮ್ಮ ಗಮನಕ್ಕೆ ತರಿತೀವಿ ನಮಗೆ ಈ ಅಧ್ಯಕ್ಷರದ್ದು ಈ ಮುಂಚೂಣಿ ಘಟಕದ್ದು ಮತ್ತು ನಾಮಿನೇಟ್ ಪೋಸ್ಟ್ಗಳು ದಯವಿಟ್ಟು ನಮಗೆ ಒಂದು ತಿಂಗಳ ಒಳಗಡೆ ನೀವೇ ಗುತ್ತುವರ್ಜಿ ವಹಿಸಿ ಇದೆಲ್ಲ ತುಂಬಿಕೊಡ್ಬೇಕಂತ ನಾನು ಈ ಸಭೆಯ ಮುಖಾಂತರ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ